ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಸ್ವತಂತ್ರವಾಗಿ ಹೋರಾಡೋದು, ಸ್ವಾಭಿಮಾನದಿಂದ ಬದುಕೋದು ನಿಜವಾದ ಶಕ್ತಿನೇ. ಆದ್ರೆ ಯಾವಾಗ್ಲೂ ಒಂಟಿಯಾಗಿರೋದೇ ನಮ್ಮ ಶಕ್ತಿ ಅನ್ಕೊಳ್ಳೋದು ಮೂರ್ಖತನ. ನಮ್ಮ ಏಳಿಗೆಗೆ, ನಮ್ಮ ಜೀವನದ ದಾರಿಯುದ್ದಕ್ಕೆ ಯಾರು ನಮ್ಮವರು, ನಮ್ಮ ಹಿತೈಷಿಗಳು, ಅವರ ಬೆಂಬಲವನ್ನ ತಗೊಂಡು ಸಪರಿವಾರವಾಗಿ ಜೀವನದಲ್ಲಿ ಹೋರಾಡೋದೇ ಒಂದು ನಿಜವಾದ ಶಕ್ತಿ. ಬನ್ನಿ, ಇಂಥದೇ ಒಂದು ಪುಟ್ಟ ಕಥೆಯನ್ನ ಹೇಳ್ತೀನಿ. ಒಂದು ಪುಟ್ಟ ಬಾಲಕ ಈ ಸ್ಯಾಂಡ್ ಪಿಟ್ ಅಂತಾರಲ್ಲ, ಮರಳು ಮಣ್ಣಿನ ಗುಡ್ಡೆಯಲ್ಲಿ ಆಟ ಆಡ್ತಾ ಇರ್ತಾನೆ. ತನ್ನ ಸುತ್ತ ಒಂದಿಷ್ಟು ಬಣ್ಣ ಬಣ್ಣದ ಆಟಿಕೆಗಳನ್ನ ಜೋಡಿಸ್ಕೊಂಡು ಆಟ ಆಡ್ತಿರ್ತಾನೆ. ಮಕ್ಕಳ ಆಟ ಗೊತ್ತಲ್ಲ, ಮಣ್ಣಲ್ಲಿ ಹೀಗೆ ರಸ್ತೆ ಮಾಡೋದು, ಸುರಂಗ ಮಾಡೋದು, ಬೆಟ್ಟಗಳನ್ನ ಮಾಡೋದು, ಹೀಗೆ ಆಟ ಆಡ್ತಾ ಇರ್ತಾನೆ. ಹೀಗೆ ರಸ್ತೆ ಸುರಂಗ ಮಾಡೋವಾಗ ಅವನಿಗೆ ಆ ಮಣ್ಣಿನ ಮಧ್ಯದಲ್ಲಿ ಒಂದು ದಪ್ಪನ ಕಲ್ಲು ಸಿಕ್ಕತ್ತೆ. ಬಾಲಕ ಇನ್ನು ಚಿಕ್ಕವನೇ, ಹಾಗಾಗಿ ಆ ಕಲ್ಲನ್ನ ಎತ್ತಿ ಹೊರಗಾಕೋದು ಸ್ವಲ್ಪ ಕಷ್ಟ ಆಗತ್ತೆ. ಆದ್ರೂ ಕೂಡ ಹಠವಾದಿ ಬಾಲಕ ತನ್ನ ಪ್ರಯತ್ನನ ಬಿಡದೆ ಬಹಳಷ್ಟು ಸರಿ ಪ್ರಯತ್ನ ಪಡ್ತಿರ್ತಾನೆ. ಹೀಗೆ ಕಲ್ಲನ್ನ ಎತ್ತಿ ಇನ್ನೇನು ಹಾಕ್ಬೇಕನ್ನಷ್ಟ್ರೊಳಗಡೆ ಮಣ್ಣಿನ ಮೇಲಿಂದ ಕಲ್ಲು ಮತ್ತೆ ಉರುಳಿ ಅವನ ಕೈ ಮೇಲೆ ಬಿದ್ಬಿಡತ್ತೆ. ಸ್ವಲ್ಪ ನೋವಿಂದ ಅಳ್ತಿರ್ತಾನೆ. ಅಷ್ಟರಲ್ಲಿ ಅವನ ಸುತ್ತ ಒಂದು ನೆರಳು ಆವರಿಸುತ್ತೆ. ಹಿಂತಿರುಗಿ ನೋಡ್ತಾನೆ, ಅದು ಅವನ ತಂದೆ. ಬಂದ ಕೂಡಲೇ ಅವನ ತಂದೆ ಆ ಕಲ್ಲನ್ನ ಸರಿಸಿ ಕೇಳ್ತಾನೆ, ನಿಜವಾಗಿಯೂ ನೀನು ನಿನ್ನ ಶಕ್ತಿಯೆಲ್ಲ ಹಾಕಿ ಕಲ್ಲನ್ನ ಸರಿಸ್ಲಿಕ್ಕೆ ಪ್ರಯತ್ನ ಪಟ್ಯಾ ಅಂತ. ಆ ಮಗು ಹೇಳುತ್ತೆ, ಹೌದು ಅಪ್ಪ, ನಾನು ಎಷ್ಟು ಪ್ರಯತ್ನ ಪಟ್ಟೆ, ನನ್ನಲ್ಲಿದ್ದ ಅಷ್ಟು ಶಕ್ತಿಯನ್ನ ಉಪಯೋಗಿಸಿದೆ ಅಂತ ಹೇಳುತ್ತೆ. ಆಗ ತಂದೆ ಹೇಳ್ತಾರೆ, ಇಲ್ಲ, ನಿನ್ನಲ್ಲಿದ್ದ ಎಲ್ಲ ಶಕ್ತಿಯನ್ನ ನೀನು ಉಪಯೋಗಿಸಿಲ್ಲ. ಯಾಕೆ ಅಂದ್ರೆ ಕೇವಲ ನಿನ್ನ ದೈಹಿಕ ಶಕ್ತಿ ಅಷ್ಟೇ ಶಕ್ತಿ ಅಲ್ಲ, ನಾನು ಕೂಡ ತಂದೆಯಾಗಿ ನಿನ್ನ ಶಕ್ತಿ, ನೀನು ನನ್ನನ್ನ ಉಪಯೋಗಿಸ್ಕೋಬೋದಿತ್ತು ಅಂತ ಹೇಳ್ತಾರೆ. ಸ್ನೇಹಿತರೆ, ಏನ್ ಅರ್ಥ ಆಗುತ್ತೆ ಇದರಿಂದ? ಹೌದು, ಏಕಾಂಗಿಯಾಗಿ ಹೋರಾಡಬೇಕು ಅನ್ನೋದು ಮನುಷ್ಯನ ಮನೋಬಲ. ಆದ್ರೆ ಇದು ಒಂದೇ ಅಲ್ಲ, ನಾವು ನಮ್ಮ ಹೋರಾಟದಲ್ಲಿ ಎಲ್ಲೋ ಒಂದಿಷ್ಟು ಹಿಂದ್ ಬೀಳ್ತಾ ಇದೀವಿ ಅಥವಾ ಆಗ್ತಾ ಇಲ್ಲ ಈ ಹೋರಾಟದ ದಾರಿ ಅಂದಾಗ ಅದು ನಮ್ಮ ದೈವಿಕ ಬಲನೋ, ನಮ್ಮ ಕುಟುಂಬಸ್ಥರ ಒಂದು ಬೆಂಬಲನೋ, ನಮ್ಮ ಪ್ರೀತಿ ಪಾತ್ರರ ಒಂದು ನಂಬಿಕೆನೋ, ಇದನ್ನ ಅರಿತುಕೊಂಡು ಉಪಯೋಗಿಸ್ಕೊಳ್ಳೋದು ಕೂಡ ಒಂದು ದೊಡ್ಡ ಶಕ್ತಿ. ನಮ್ಮ ಸುತ್ತಮುತ್ತಲಿನ ನಮ್ಮವರು ನಮ್ಮ ಅವಶ್ಯಕತೆಗಳನ್ನ ಅರ್ಥ ಮಾಡ್ಕೊಳ್ಳೋದು ಕೂಡ ನಿಜವಾದ ಶಕ್ತಿನೇ. ಜೊತೆಗೆ ಒಂದು ಬುದ್ಧಿವಂತಿಕೆನೂ ಬೇಕು. ಎಲ್ಲಿ ಯಾವ ಸಂದರ್ಭದಲ್ಲಿ ಯಾರನ್ನ ನಾವು ಸಹಾಯಕ್ಕೆ ಕೇಳ್ತಾ ಇದ್ದೀವಿ ಅಂತ ಈ ಅರಿವೇ ಒಂದು ನಿಜವಾದ ಶಕ್ತಿ. ಕತೆ ಪುಟ್ಟದಾದ್ರೂ ಬಹಳಷ್ಟು ಅರ್ಥ ಇರುವಂಥದ್ದು. ಇವತ್ತೇ ನಮ್ಮೆಲ್ಲರ ಶಕ್ತಿಯನ್ನ ಕಂಡ್ಕೊಳ್ಳೋಣ. ನಮ್ಮೊಳಗಿನ ಶಕ್ತಿ ಅಥವಾ ನಮ್ಮ ಏಳಿಗೆಗಾಗಿ ನಮ್ಮ ಸುತ್ತಲಿರುವ ಶಕ್ತಿ ಯಾವುದು ಅಂತ. ಕತೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್.